Hello friends, welcome to Curry Chatty Cooking Channel. ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಸಣ್ಣ ಬೇಬಿ ಪೊಟ್ಯಾಟೋನ ಫ್ರೈ ಮಾಡುವ. ಮಸ್ತಾಗಿರುತ್ತೆ ಗೆಳೆಯರೆ. ಇದು ಸ್ನ್ಯಾಕ್ಸ್ ಥರನೂ ಉಪಯೋಗಿಸ್ಬೋದು, ರೈಸ್ ಜೊತೆ ಚಪಾತಿ ಜೊತೆ ಎಲ್ಲ ಮಸ್ತಾಗಿರುತ್ತೆ. ಸೊ ಇದೊಂದು ಒಂದು ಕೆ ಜಿಯಷ್ಟು ಬೇಬಿ ಪೊಟ್ಯಾಟೊ ಇದೆ. ಇದರಲ್ಲಿ ಒಂದು ಸ್ವಲ್ಪ ತಗೋತಾ ಇದ್ದೇನೆ, ಒಂದು ಹಾಫ್ ಅರ್ಧ ಕೆ ಜಿಯಷ್ಟು. ಸೊ ಇದನ್ನು ಫಸ್ಟು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಈ ರೆಸಿಪಿನ. ಚೆನ್ನಾಗಿ ಎರಡು ಸರಿ ವಾಶ್ ಮಾಡೋಣ ಇದನ್ನು. ಆಮೇಲೆ ಒಂದು ಕುಕ್ಕರ್ಗೆ ಹಾಕಿಬಿಟ್ಟು ಇದನ್ನು ನಾವು ಇದಕ್ಕೆ ವಾಟರ್ ಆ್ಯಡ್ ಮಾಡುವ. ಇದು ಸ್ವಲ್ಪ ಮುಳುಗಿ ನಿಲ್ಲುವಷ್ಟು ನೀರು. ಆಮೇಲೆ ಇದಕ್ಕೆ ನಾವು ಉಪ್ಪು ಹಾಕಬೇಕು. ಇನ್ನು ಇದನ್ನು ಒಂದು ವಿಸಿಲು ಹಾಕಿ ಒಂದು ವಿಸಿಲು ಹೊಡಿಸಿ ಚೆನ್ನಾಗಿ ಬೇಯುತ್ತೆ ಅಷ್ಟೊತ್ತಿಗೆ. ಸೊ ಇವಾಗ ನೋಡಿ ಗೆಳೆಯರೆ, ಚೆನ್ನಾಗಿ ಬೆಂದಿದೆ. ಇನ್ನು ಇದನ್ನು ಇದರ ಸಿಪ್ಪೆ ಎಲ್ಲ ಸುಲಿಬೇಕು. ಸಿಪ್ಪೆ ಸುಲಿಯೋದನ್ನು ಮಾಡ್ಬೋದು, ಸಿಪ್ಪೆ ಸುಲಿದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಮತ್ತೆ ಸಿಪ್ಪೆ ಎಲ್ಲ ತೆಗೆಯೋದು ಅದು ಇಲ್ಲ. ಇದು ಫ್ರೈ ಮಾಡಿದಾಗ ಏನಂದರೆ ಸಿಪ್ಪೆ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಮತ್ತು ಅದನ್ನು ತೆಗೆದು ಬಿಸಾಕಬೇಕಾಗುತ್ತೆ. ಸೊ ಅದಕ್ಕಿಂತ ಒಳ್ಳೆಯದು ಸಿಪ್ಪೆ ತೆಗೆದುಬಿಡೋದು. ಇಲ್ಲಿ ನೋಡಿ, ಒಂದು ಜೀರಿಗೆ ಮತ್ತು ಸೋಂಪು ಆ್ಯಡ್ ಮಾಡಿದ್ದೀನಿ ಒಂದು ತವಾದಲ್ಲಿ. ಆಮೇಲೆ ಸಿನ್ನಮನ್ನು. ಇದು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡುವ. ಇಲ್ಲಿ ಮಸಾಲೆ ಎಲ್ಲ ರೋಸ್ಟ್ ಮಾಡ್ತಾಯಿದ್ದೀನಿ. ಈವನ್ ಪೌಡ್ರು ಕೂಡ ಹಾಕಿಬಿಟ್ಟು ಬಿಸಿ ರೋಸ್ಟ್ ಮಾಡಿ ಆಮೇಲೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದೂವರೆ ಟೀ ಸ್ಪೂನ್ನಷ್ಟು ಜೀರಿಗೆ ತಗೊಂಡಿದ್ದೀನಿ, ಜೀರಿಗೆ ಪುಡಿ. ಹಾಗೆ ರೆಡ್ ಚಿಲ್ಲಿ ಪೌಡ್ರು ಒಂದು ಮೂರು ಸ್ಪೂನು, ಟೀ ಸ್ಪೂನು.
ಹಾಗೆ ಒಂದು ಸ್ವಲ್ಪ ಸ್ಪೈಸಿ ಇರಲಿ ಅಂತ ಒಂದು ಟೇಬಲ್ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡುವ. ಇದು ಜಾಸ್ತಿ ಆಗಬೇಕಿಲ್ಲ ಪೌಡ್ರು, ಅದು ಸ್ವಲ್ಪ ಹಸಿ ಹಸಿ ಬೇಡ ಅಂತ ರೋಸ್ಟ್ ಮಾಡ್ತಾ ಇರೋದು. ಇನ್ನು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ತೆಗೆಯೋಣ. ಈ ಥರ ಒಂದು ಜಾರ್ನಲ್ಲಿ ಹಾಕಿ ಮಿಕ್ಸಿನಲ್ಲಿ ಕಡಿದು ಈ ಥರ ಪೌಡ್ರ್ ಮಾಡಿ ತೆಗೆಯುವ. ಇನ್ನೊಂದು ಪಾತ್ರೆನ ಒಲೆ ಮೇಲೆ ಇಟ್ಟು ಸ್ವಲ್ಪ ಆಯಿಲ್ ಹಾಕಬೇಕು. ಆಯಿಲ್ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾವು ಸಾಸಿವೆ ಹಾಕುವ. ಇನ್ನು ನಾವು ರೆಡಿ ಮಾಡಿಟ್ಟಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟಿದೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇನ್ನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡುವ.
ಇನ್ನು ಇದಕ್ಕೆ ನಾವು ಆಗಲೇ ಬೇಯಿಸಿ ತೆಗೆದಂಥ ಬೇಬಿ ಪೊಟಾನ ಬೇಬಿ ಪೊಟ್ಯಾಟೋನ ಆ್ಯಡ್ ಮಾಡುವ. ಇದಕ್ಕೆ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಇದಕ್ಕೆ ನಾವು ಬೇಕಾಗುವಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಇದು ನಾವು ಆಗಲೇ ಏನು ಪೌಡ್ರ್ ಮಾಡಿದ್ದೀವಲ್ಲ ಮಸಾಲ ಎಲ್ಲ ರೋಸ್ಟ್ ಮಾಡಿ, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಇದರಲ್ಲಿ ಜಾಸ್ತಿ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಸೊ ಇದು ಚೆನ್ನಾಗಿ ಈಗ ರೋಸ್ಟ್ ಆಗಿದೆ. ಇನ್ನು ಇದನ್ನು ನಾವು ಏನು ಮಾಡಬೇಕಂದ್ರೆ ಸರ್ವ್ ಮಾಡ್ಕೋಬೋದು. ಒಂದು ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡಿಬಿಟ್ಟು ಸರ್ವ್ ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಮಾಡ್ಬೋದು ಗೆಳೆಯರೆ, ತುಂಬ ರುಚಿಯಾಗಿರುತ್ತೆ ಇದು. ಮಸಾಲ ಹಸಿ ಹಸಿ ಆಗಿದ್ದರೂ ಮಾಡೋದಿದೆ. ಸೊ ನಾನು ರೋಸ್ಟ್ ಮಾಡಿರೋದ್ರಿಂದ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಇದನ್ನು ಒಂದು ಸರ್ವಿಂಗ್ ತಟ್ಟೆಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀವಿ. ಈ ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಗೆಳೆಯರೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.